Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ತಾನೇ ಹುಷಾರಿಲ್ಲ ಹುಷಾರಿಲ್ಲ ಅಂದ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಹುಷಾರೇ ಇಲ್ಲ ಫ್ರೆಂಡ್ಸ್. ಕೆಮ್ಮು, ಕೋಲ್ಡು, ಕಫ ಎರಡು ಸಹಿತ ಆಗಿದೆ. ಜ್ವರ ಬೇರೆ ಬರ್ತಾ ಇದೆ. ನೈಟ್ ಹೊತ್ತು ಮಲ್ಕೊಳ್ಳೋದಕ್ಕೆ ಆಗಲಿಲ್ಲ, ಸಖತ್ತು ಜ್ವರ ಬರ್ತಾ ಇತ್ತು. ಅದಕ್ಕೆ ಡಾಕ್ಟ್ರ್ ಒಂದು ಇಂಜೆಕ್ಷನ್ ಕೊಟ್ಟರು. ಇಂಜೆಕ್ಷನ್ ಬೇಡ ಅಂತ ಹೇಳಿದರು, ಇಂಜೆಕ್ಷನ್ನು ಸಹಿತ ಕೊಟ್ಟಿದ್ದಾರೆ. ಒಂದು ಇದು ಕೆಮ್ಮಿಗೆ ಟಾನಿಕ್ ಕೊಟ್ಟಿದ್ದಾರೆ, ನೋಡಬೇಕು, ಕುಡಿಬೇಕು ಫ್ರೆಂಡ್ಸ್. ಇವಾಗ ಊಟ ಮಾಡಿ ಸ್ವಲ್ಪ ಮಾತ್ರೆನೂ ಸಹಿತ ಟ್ಯಾಬ್ಲೆಟ್ಸ್ ತಿನ್ನಬೇಕು. ಜ್ವರ ಬಂದರೆ ತಡೆಯೋದಕ್ಕೆ ಆಗೋದಿಲ್ಲ. ಇಂಜೆಕ್ಷನು ನನಗೆ ಇಂಜೆಕ್ಷನ್ ಕಂಡ್ರೆ ಭಯ, ಟ್ಯಾಬ್ಲೆಟ್ಸ್ ನುಂಗ್ಬಿಡ್ತೀನಿ, ಇಂಜೆಕ್ಷನ್ ಕಂಡ್ರೆ ಭಯ. ಇದು ಊಟಕ್ಕೆ ಮುಂಚೆ ಕೊಟ್ಟಿದ್ದಾರೆ. ಇನ್ನೂ ಬೇರೆ ಬೇರೆ ಥರ ಮಾತ್ರೆ ಎಲ್ಲ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಆ ರಾತ್ರಿ ಜ್ವರ ತಡೆಯೋದಕ್ಕೆ ಆಗಲಿಲ್ಲ, ಒಂಥರ ಬೇಜಾರಾಗಿಬಿಡ್ತು. ಬೇಜಾರಂತಂದರೆ ಇನ್ನೊಂದು ಫ್ರೆಂಡ್ಸ್, ನನಗೆ ಬಿ ಪಿನೂ ಸಹಿತ ಕಡಿಮೆ ಇದೆ. ಯಾವಾಗಲೂ ಬಿ ಪಿ ಜಾಸ್ತಿ ಇರೋದು, ಕೂಗಾಡಿ ಕೂಗಾಡಿ ಅವ್ರ ಮೇಲೆ ಜಾಸ್ತಿ ಬಿ ಪಿ ಆಗ್ತಾಯಿತ್ತು. ಈ ಟೈಮಲ್ಲಿ ನನಗೆ ಬಿ ಪಿ ಕಡಿಮೆ ಆಗಿದೆ. ಯಾಕೆ ಏನು ಊಟನೂ ಸಹಿತ ಕರೆಕ್ಟ್ ಟೈಮಿಗೆ ಮಾಡ್ತಾಯಿದ್ದೀನಿ. ಡಾಕ್ಟರ್ ಬಂದ್ಬಿಟ್ಟು ನೀನು ಊಟ ಸರಿಯಾಗಿ ಮಾಡ್ತಾಯಿಲ್ಲ, ಊಟ ಚೆನ್ನಾಗಿ ತಿನ್ನಬೇಕು ಅಂತ ಹೇಳ್ತಾ ಇದ್ರು. ಮೋಸ್ಟ್ಲಿ ಅದರಿಂದಲೇ ಮುಂಚೆ ಆಗಿರೋ ನಾಲ್ಕೈದು ಸರಿ ತಿನ್ನುವೆ, ಇವಾಗ ಕರೆಕ್ಟಾಗಿ ಮೂರು ಸರಿ ತಿಂತೀನಿ ಅಷ್ಟೇ. ಅದು ಬಿಟ್ಟರೆ ಊಟ ಕರೆಕ್ಟ್ ಟೈಮಿಗೂ ತಿಂತಾ ಇಲ್ಲ ಫ್ರೆಂಡ್ಸ್. ಅದೇ ಬೇಜಾರಾಗ್ತಾಯಿದೆ. ಬಿ ಪಿ ಜಾಸ್ತಿ ಆದರೂ ಪರವಾಗಿಲ್ಲ, ಬಿ ಪಿ ಕಡಿಮೆ ಇರಬಾರ್ದು. ಬಿ ಪಿ ನೈಂಟಿ ಇದೆ, ತೊಂಬತ್ತಿದೆ, ನೂರ ಇಪ್ಪತ್ತಿರಬೇಕಂತೆ. ಹಾಂ, ತೊಂಬತ್ತಿದೆ B P friends. B P low ಇದೆ. ಡಾಕ್ಟರ್ ಹೇಳಿದ ಮೇಲೆ ಸ್ಕೂಟಿಲಿ ಬರ್ಬೇಕಾದ್ರೆ ಏನಂತ ಹೇಳಿದೆ ಗೊತ್ತಾ, ಮುಂಚೆ ಸ್ವಲ್ಪ ಬಿ ಪಿ ಜಾಸ್ತಿ ಆದಾಗ ಎಲ್ಲ ನಿನ್ನಿಂದಲೇ, ನೀನೇ ಕೂಗಾಡ್ಸಿ ಕೂಗಾಡ್ಸಿ ನನ್ನ ಟೆನ್ಷನ್ ಕೊಟ್ಟು ಬಿ ಪಿ ಜಾಸ್ತಿ ಮಾಡಿರೋದು ನೀನೇ, ನಿನ್ನಿಂದಲೇ ಅಂತ ಅವನ ಮೇಲೆ ಅಪರಾಧ ಹೊರಿಸ್ತಾ ಇದ್ದೆ. ಮತ್ತು ಇವಾಗ ಬಿ ಪಿ ಕಡಿಮೆ ಇತ್ತು ಅಲ್ವಾ, ಅದಕ್ಕೆ ಏನಂದೆ ಅಂದರೆ ನೀನೇ ಕಾರಣ, ನನ್ನ ಬಿ ಪಿ ಕಡಿಮೆ ಆಗೋದಕ್ಕೆ ನೀನೇ ಕಾರಣ ಅಂತ. ಯಾಕೆ ಕಾರಣ ಅಂತ ಕೇಳ್ತಾ ಇದ್ದೆ. ಇನ್ನೇನು ನಂಗೆ ಟೆನ್ಷನ್ ಕೊಡ್ತೀಯ, ಹಂಗೆ ಹಿಂಗೆ ಏನಾದ್ರು ಒಂದು ಹೇಳ್ತಾ ಇರ್ತೀರಾ ಅಂತ ಹೇಳ್ತಾ ಇದ್ದೆ. ಆಗ ಹೇಳ್ತಾ ಇದ್ದೆ, ಬಿ ಪಿ ನಾನು ರೇಗಿಸಿದ್ರೆ ಬಿ ಪಿ ಜಾಸ್ತಿ ಆದರೆ ಜಗಳ ಆಡೋದಕ್ಕೆ ನಿಂಗೆ ಸರಿ ಹೋಗುತ್ತೆ, ಬಿ ಪಿ ಜಾಸ್ತಿ ಆಗುತ್ತೆ. ಬಿ ಪಿ ಕಡಿಮೆ ಇದ್ದರೆ ನಾನೇ ಮಾಡಿದ್ದೀನಿ, ನಾನೇನು ರೇಗಿಸ್ತೀನಿ ನಿನ್ನ, ಏನಾದ್ರು ಜಗಳ ಆಡ್ತೀನ? ಬಿ ಪಿ ಕಡಿಮೆ ಇದ್ದರೆ ನೀನು ಊಟದಲ್ಲಿ ಸರಿ ಇಲ್ಲ, ನೀನು ಊಟ ಚೆನ್ನಾಗಿ ಮಾಡೋದಿಲ್ಲ, ನೀನು ಏನು ಮಾಡ್ತೀಯ ಏನೋ ಗೊತ್ತಿಲ್ಲ, ಬಿ ಪಿ ಕಡಿಮೆ ಇದೆ ಏನಾದ್ರು ಮಾಡ್ಕೊ ಹೋಗು ಅಂತ ಬೈದರು. ಅದೇ ಇದಕ್ಕೆ ಅದೇ ಒಂದು ಜ್ವರ ಬಂದಿದ್ದಕ್ಕೆ ನನಗೆ ಬೇಕ್ರಿಗೆ ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಇದೆಲ್ಲ ತರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಶುಗೂ ಸಹಿತ, ಯಶುನ ಕರ್ಕೊಂಡೋಗಿದ್ವಿ. ನನಗೆ ತುಂಬ ಇಷ್ಟ ಹಾಗಲಕಾಯಿ ಚಿಪ್ಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಬಿ ಪಿ ಕಡಿಮೆ ಆಗಿದ್ದೆ ನೀನೇ ಕಾರಣ ಅಂತ ಹೇಳಿದೆ ಅಲ್ವಾ, ಅದಕ್ಕೆ ನಾನೇ ನಮ್ಮ ಕಾರಣ, ಬಿ ಪಿ ಹೆಂಗೆ ಕಡಿಮೆ ಆಯಿತು ನಿನಗೆ ಅಂತ ಅದೇ ಯೋಚನೆ ಮಾಡ್ತಾಯಿದ್ರು ಪಾಪ ಅವರು ಸಹಿತ. ಪಾಪ ಎಲ್ಲದಕ್ಕೂ ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಎಲ್ಲ ತಂದು ಕೊಡ್ತೇನೆ, ಅದೇ ಖುಷಿ ನನಗೆ. ಹಾಗಲಕಾಯಿ ಚಿಪ್ಸು ಹೆಲ್ದಿಯಾಗಿದೆ, ಚೆನ್ನಾಗಿದೆ. ನಮ್ಮ ಮನೆ ಹತ್ರ ಬೇಕ್ರಿ ಇದೆ ದೊಡ್ಡದು, ಚೆನ್ನಾಗಿ ಮಾಡ್ತಾರೆ ಒಂಥರ. ಕಾಲು ಕೆ ಜಿ ಇಸ್ಕೊಂಡ, ನಾನು ಒಂದು ಹಂಡ್ರೆಡ್ ಗ್ರಾಮು ಇಲ್ಲ ಒಂದು ಟೂ ಹಂಡ್ರೆಡ್ ಗ್ರಾಮ್ ಇಸ್ಕೊ ಅಂತ ಅಂದೆ. ಏ ಅವೆಲ್ಲ ಸಾಲೋದಿಲ್ಲ ಅಮ್ಮ, ನನಗೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಕಾಲು ಕೆ ಜಿ ಇಸ್ಕೊಂಬಿಡು ಅಂತ ಹೇಳಿ ಹಾಗಲಕಾಯಿ ಚಿಪ್ಸನ್ನು ತೊಗೊಂಬಂದಿದ್ವಿ. ಇದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಹಂಡ್ರೆಡ್ ರುಪೀಸು ಫ್ರೆಂಡ್ಸ್. ಕಾಲು ಕೆ ಜಿ ಕೊಡ್ಬೋದಲ್ವ ಹಂಡ್ರೆಡ್ ರುಪೀಸ್ಗೆ? ಚೆನ್ನಾಗಿದೆ, ಟೇಸ್ಟ್ ನೋಡ್ತೀನಿ ತಡ್ರಿ. ಉದ್ದುದ್ದು ಕಟ್ ಮಾಡಿದ್ದಾರೆ. ಹ್ಞೂ ಚೆನ್ನಾಗಿದೆ. ಹೆಂಗಿರು ಬಿ ಪಿ ಕಡಿಮೆ ಇದೆಯಲ್ವಾ, ಸ್ವಲ್ಪ ಖಾರ ಐಟಮ್ ಎಲ್ಲ ತಿಂದರೆ ಸರಿ ಹೋಗುತ್ತೆ ಅಂತ ರಂಗ ಹೇಳ್ತಾ ಇದ್ದೆ. ಅಡುಗೆ ಮಾಡೋದೇ ಉಪ್ಪು ಖಾರ ಜಾಸ್ತಿ ಇರೋದಿಲ್ಲ ನೀನು, ಅದಕ್ಕೆ ಹಿಂಗಾಗಿದೆ ಅಂತ. ನನ್ನ ಫೇವ್ರೇಟು ಇದು. ಆಪಲ್ ಕೇಕ್ ನಾಲ್ಕು ತೊಗೊಂಬಂದಿದ್ವಿ, ನಾಲ್ಕಕ್ಕೆ ಇಪ್ಪತ್ತು ರೂಪಾಯಿ, ಜಸ್ಟ್ ಫೈವ್ ರುಪೀಸ್ ಒಂದು. ಚೆನ್ನಾಗಿರುತ್ತೆ. ಸ್ಕೂಲ್ ಡೇಸಲ್ಲೆಲ್ಲ ಹೋಗ್ಬೇಕಾದ್ರೆ ಐದು ರೂಪಾಯಿ ತಗೊಂಡೋಗೋದು, ಆ್ಯಪಲ್ ಕೇಕ್ ಕಟ್ ಮಾಡಿಸ್ಕೊಳ್ಳೋದು. ಇದಕ್ಕಿಂತ ದಪ್ಪ ಬರ್ತಿತ್ತು ಅವಾಗ. ಎರಡು ಒಂದಕ್ಕೆ ಸೇರಿಸಿ ಇದು ಮಾಡಿಕೊಟ್ರು. ನಾಲ್ಕು ಭಾಗ ಕಟ್ ಮಾಡಿಸ್ಕೊಂಡು ಸ್ಕೂಲಿಂದ ಬರ್ತಾ ಎಲ್ಲ ಫ್ರೆಂಡ್ಸ್ ಎಲ್ಲ ತಿಂತಾಯಿದ್ವಿ. ಚೆನ್ನಾಗಿದೆ. ಆಮೇಲೆ ಸಹಿತ ಚೆನ್ನಾಗಿದೆ ಫ್ರೆಂಡ್ಸ್. ಒಂಚೂರು ಟೇಸ್ಟ್ ಮಾಡ್ತೀನಿ. ಹ್ಞೂ ಇದು ಫ್ರೆಂಡ್ಸ್ ದಿಲ್ ಪಸಂದು ತುಂಬ ಇಷ್ಟ. ಆವಾಗಲಿಂದಲೂ ಅಷ್ಟೇ ದಿಲ್ ಪಸಂದ್ ಇಷ್ಟ. ಒಂಥರ ಒಬ್ಬಟ್ಟು ತಿಂದಂಗೆ ಆಗುತ್ತೆ. ದಿಲ್ ಪಸಂದ್ ಸಹಿತ ತರಿಸಿದ್ವಿ. ಇದು ಫಿಫ್ಟಿ ರುಪೀಸ್ ಅಂತೆ ಒಂದು ರೋಲು, ಒಂದು ರೋಲೇ ತರಿಸ್ಕೊಂಡಿದ್ವಿ. ಓಕೆ ಬನ್ನಿ ಫ್ರೆಂಡ್ಸ್, ಆ ಪಾಪಗೆ ರಾಗಿ ಸಂಡಿಗೆ ಮಾಡಿ ತಿನ್ನಿಸ್ಬೇಕು. ರಂಗ ಹೊರಗಡೆ ಒಣಮೆಣ್ಸಿನ್ಕಾಯಿ ಇದು ಮಾಡ್ತಾ ಇದ್ದಾನೆ, ತೂಕ ಮಾಡಿ ಎಲ್ರಿಗೂ ಸಹಿತ ಕೊಡೋದಕ್ಕೆ ಇದು ಮಾಡಿದ್ದಾನೆ. ಬೇಗ ಒಣಮೆಣ್ಸಿನ್ಕಾಯಿ ಮಾಡಿಬಿಡೋಣ ಅಂತ. ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಆರು ಏಳು ಮೂಟೆ ಇದೆ. ಎಲ್ಲ ಬೇಗ ಕೊಟ್ಬಿಟ್ರೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೋದು. ಮತ್ತು ಕಂಟು ಜಾಸ್ತಿ ಆಗಬಾರ್ದು ಅಂತ ಕಂಟೇನಿಲ್ಲ, ಚೀಲದಲ್ಲೆಲ್ಲ ಇಟ್ಟಿದ್ದಾರೆ. ಅದಕ್ಕೆ ಬನ್ನಿ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ನಿಮಗೆ. ಪಾಪಗೆ ರಾಗಿ ಸರಿ ಮಾಡಬೇಕು, ಆ ರಾಗಿನೂ ಸಹಿತ ತೆಳ್ಳಬೇಕು. ಇವಾಗ ತಿನ್ನಿಸ್ಬಿಟ್ಟು ನಾನು ರಾಗಿ ತೆಳ್ತೀನಿ, ಆಮೇಲೆ ಒಂದು ನಾಲ್ಕು ಗಂಟೆ ಹಂಗೆ ತೆಳ್ಬಿಟ್ಟು ಇವಾಗ ರೆಸ್ಟ್ ಮಾಡಿಬಿಡ್ತೀನಿ. ಓಕೆ, ಆಮೇಲೆ ಸಿಗ್ತೀನಿ. ಇಲ್ಲಿ ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದಿದ್ದಾದಮೇಲೆ ರಂಗ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಕೇಳಿದರು ಅಂಗಡಿಯವರು, ಮತ್ತು ಫೋನ್ ಮಾಡಿ ಮನೆಯವರು ಕೇಳಿದರು. ರಂಗ ಫ್ರೆಂಡೇ, ಎಲ್ಲೂ ಔಟ್ಸೈಡ್ ಏನೂ ಕೊಡ್ತಾ ಇಲ್ಲ, ಮನೆ ಹತ್ರನೇ ಕೊಡ್ತಾ ಇದ್ದೀವಿ. ಮತ್ತು ಚಂದಾಪುರದಲ್ಲಿ ಶನಿವಾರನೂ ಸಹಿತ ಸಂತೆ ಇದೆ ಫ್ರೆಂಡ್ಸ್. ಹೋದ ಶನಿವಾರ ಬಂದ್ಬಿಟ್ಟು ಏಳು ಸಾವಿರ ರೂಪಾಯಿ ಆಗಿತ್ತು. ಈ ಸರಿನೂ ಸಹಿತ ಶನಿವಾರ ಸಂತೆಗೆ ಹೋಗೋಣ ಅಂತ ಹೇಳಿದ್ದಾನೆ. ನೋಡ್ಬೇಕು ಏನು ಮಾಡಬೇಕು ಏನೋ ಗೊತ್ತಿಲ್ಲ. ಅಲ್ಲಿಗೋದ್ರೆ ಫುಲ್ಲು ಖಾಲಿ ಆಗುತ್ತೆ ಫ್ರೆಂಡ್ಸ್. ಅಲ್ಲಿ ಇದು ಶನಿವಾರ ಸಂತೆಯಲ್ಲಿ ಹಾಕೊಳ್ಳೋದಿಕ್ಕೆ ಬಿಡೋದಿಲ್ವಂತೆ, ಮತ್ತು ಸುಂಕ ಕಟ್ಟಬೇಕಂತೆ. ಸುಂಕ ಕಟ್ತೀವಿ ಅಂದರೂ ಜಾಗ ಸಿಗೋದಿಲ್ವಂತೆ, ಅಷ್ಟು ತುಂಬಿರ್ತಾರಂತೆ, ಆ ಜಾಗ ಹಿಡ್ಕೊಳ್ಳೋಕ್ಕೆ ಕಷ್ಟ ಅಂತ ಹೇಳ್ತಾ ಇದ್ದ. ಈ ಸರಿ ಹೋಗಿ ಎಲ್ಲರೂ ಬೇಗ ಹೋಗಿ ಇಟ್ಕೋಬೇಕಮ್ಮ, ಎಲ್ಲ ಮಾಡಿಬಿಡ್ಬೇಕು, ಮಕ್ಳ ಮನೇಲಿ ಇಟ್ಕೋಬಾರ್ದು ಅಂತ ಹೇಳಿ ರಂಗ ಐಡಿಯಾ ಮಾಡ್ತಾ ಇದ್ದಾನೆ. ಮತ್ತು ಒಂದು ಚೀಲ ಒಬ್ಬರು ಅಂಗಡಿಯವ್ರು ಹೇಳಿದರು, ಚೆನ್ನಾಗಿ ಒಂದು ಚೀಲ ಒಂದೇ ಅಂಗಡಿಯವ್ರು ಹೇಳಿರಲ್ಲ, ಅದು ಖುಷಿ ಆಯಿತು. ಒಂದು ಚೀಲ ಇವತ್ತು ಹೋಯ್ತು. ಮತ್ತು ಈ ಒಂದು ಚೀಲನೂ ಸಹಿತ ಖಾಲಿ ಆಗುತ್ತೆ. ಒಬ್ಬರು ಐದು ಕೆ ಜಿ, ಒಬ್ಬರು ಎರಡು ಕೆ ಜಿ, ಒಬ್ಬರು ನಾಲ್ಕು ಕೆ ಜಿ ಆ ಥರ ಎಲ್ಲ ಹೇಳಿದ್ದಾರೆ. ಈ ಚೀಲ ಖಾಲಿ ಆದರೆ ಇನ್ನೊಂದು ಐದು ಇನ್ನೊಂದು ಐದು ಮೂಟೆ ಇರುತ್ತೆ ಫ್ರೆಂಡ್ಸ್. ನಾವು ಊರಿಗೆ ಹೋಗೋ ಅಷ್ಟೊತ್ತಿಗೆ ನೆಕ್ಸ್ಟು ಸಂಡೇ ನಾವು ಹೋಗ್ತಾ ಇದ್ದೀವಿ. ಈ ಸಂಡೇ ಬರುತ್ತೆ ಅಲ್ವಾ, ಈ ಸಂಡೇ ಹೋಗ್ತಾ ಇದ್ದೀವಿ. ಜಾತ್ರೆ ಇದೆ, ಕಬ್ಳಿ ಜಾತ್ರೆಗೆ. ಹೋದ ಸರಿ ಹೋಗೋದಕ್ಕಾಗಲಿಲ್ಲ, ರಂಗರಪ್ಪಾಜಿಗೆ ಹುಷಾರಿಲ್ಲ ಅಂತ ಹೇಳಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೆ. ಇವಾಗ ಬನ್ನಿ, ಇದೆಲ್ಲ ಮಾಡಿ ದುಡ್ಡು ತೊಗೊಂಡು ಸ್ವಲ್ಪ ನೀರಿಗೂ ಕಟ್ಟಬೇಕು. ಮತ್ತು ಒಣಮೆಣ್ಸಿನ್ಕಾಯಿಗೆ ಎಲ್ಲ ಖರ್ಚಾಗಿದೆ ಅಲ್ವ, ಅದೆಲ್ಲದಕ್ಕೂ ಸಹಿತ ಕೊಡಬೇಕು. ರಂಗ ಸ್ವಲ್ಪ ಯಾರ ಹತ್ರನೂ ಹದಿನೈದು ಸಾವಿರ ರೂಪಾಯಿ ಇಸ್ಕೊಂಡಿದ್ದೆ, ಅವ್ರಿಗೂ ಕೊಡಬೇಕು. ಅವ್ನು ಯಾವತ್ತೂ ಜಾಸ್ತಿ ಸಾಲ ಮಾಡೋದು ಇಲ್ಲ, ಸಾಲ ಮಾಡಿದ್ರೆ ಸಖತ್ತು ಟೆನ್ಷನ್ ಆಗಿಬಿಡ್ತಾನೆ. ಏನು ಮಾಡೋದಕ್ಕಾಗೋದಿಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದ್ರೆ ದುಡ್ಡಿದ್ದರೆ ಏನೋ ಒಂದು ಮಾಡ್ಬೋದು, ದುಡ್ಡಿದ್ದೆ ಅಪ್ಪ ಅದು ಮಾಡೋಣ ಇದು ಮಾಡೋಣ ಅಂತ. ಈಗ ರೈತರು ಹೆಂಗೋ ಏನೋ ಸಾಲ ಮಾಡಿ ಪಾಪ ರೈತರು ಬೆಳೆ ಬೆಳೆದಿರ್ತಾರೆ, ಅದಕ್ಕೆ ಲಾಭ ಬಂದರೆ ಪರವಾಗಿಲ್ಲ. ಲಾಭ ಇಲ್ದವರೇ ಅವರೇ ತನ್ನಿಂದಾಗಿ ತಾನೇ ಕೈಯಿಂದ ದುಡ್ಡು ಕಟ್ಬಿಟ್ಟು ಇದು ಮಾಡಬೇಕಾಗುತ್ತೆ, ಲಾಸ್ ಮಾಡ್ಕೊಳ್ತಾರೆ. ಅದು ನೋಡಿ ಫಸ್ಟ್ ಟೈಮ್ ನಾವು ಈ ಥರ ಒಣಮೆಣ್ಸಿನ್ಕಾಯಿ ಇದು ಮಾಡಿರೋದು. ಜಾಸ್ತಿ ಒಣಮೆಣ್ಸಿನ್ಕಾಯಿ ಇದೆ ಫಸ್ಟ್ ಟೈಮು ಜಾಸ್ತಿ ವ್ಯಾಪಾರ ಮಾಡ್ತಾಯಿರೋದು. ನಮಗೆ ಸ್ವಲ್ಪ ಲಾಭ ಬಂದರೆ ಸಾಕು ಫ್ರೆಂಡ್ಸ್, ಜಾಸ್ತಿ ಏನು ಬರೋದು ಬೇಡ. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ವ್ಯಾಪಾರ ಮಾಡಿಬಿಡೋಣ. ಎಷ್ಟು ಕೇಳ್ತಾರೋ ಕೆ ಜಿ ಇನ್ನೂರು ರೂಪಾಯಿ ಹಂಗೆ ಹೇಳಿದ್ದಾರೆ, ನೋಡಬೇಕು ಎಷ್ಟಾಗುತ್ತೆ ಎಷ್ಟು. ಒಣಮೆಣ್ಸಿನ್ಕಾಯಿ ಮಾತ್ರ ಎಲ್ಲ ತೊಗೊಂಡ್ರು ಸಹಿತ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ ಅಂದರೆ, ಈವನ್ ನಮ್ಮ ಓನರು ಸಹಿತ ತೊಗೊಂಡಿದ್ದಾರೆ. ನಮ್ಮ ಓನರು ಬಂದುಬಿಟ್ಟು ನಾಲ್ಕು ಕೆ ಜಿ ತೊಗೊಂಡ್ರು. ಚೆನ್ನಾಗಿದೆ ಮೆಣ್ಸಿನ್ಕಾಯಿ, ಒಂಥರ ರೆಡ್ ಕಲರ್ ಚೆನ್ನಾಗಿದೆ. ನಮ್ಮ ಡೋರಾ ನೋಡಿ ಹೆಂಗೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಅವಳಂತೂ ಬಿಸಿಲಲ್ಲೇ ನಿಲ್ಲೋದಿಲ್ಲ ಫ್ರೆಂಡ್ಸ್. ಆ ಬಿಸಿಲಿಗೆ ನಿಲ್ಲಿಸ್ಕೊಳ್ಳೋದನ್ನ ಪಾಠ ಮಾಡ್ಕೋಬೇಕು ಚಿಕ್ಕ ಮಕ್ಕಳನ್ನ. ವಿಟಮಿನ್ ಡಿ ತ್ರೀ ಮಗುಗೆ ಹೆಚ್ಚಾಗಿ ಬೇಕಿರೋದ್ರಿಂದ ನಾವು ಸ್ವಲ್ಪ ಇದನ್ನು ಹೆಚ್ಚಾಗಿ ಬಿಸಿಲನ್ನೇ ಬಿಸಿಲಲ್ಲಿ ಆಟ ಆಡಿಸ್ಬೇಕಾಗುತ್ತೆ. ಎಣ್ಣೆ ಚೆನ್ನಾಗಿ ಮಸಾಜ್ ಮಾಡಿದ್ದೀನ, ತುಂಬ ಒಂದು ಸ್ವಲ್ಪ ಕಣ್ಣಿನ ಸುತ್ತ ಎಲ್ಲ ವೈಟ್ ವೈಟಿಗೆ ಆಗ್ತಾಯಿತ್ತು ಅವಳಿಗೆ. ಪಿಸ್ರೆ ಅಂತೀವಲ್ಲ ಅದು ಬರೋ ಥರ ಆಗ್ತಾಯಿತ್ತು. ಜಾಸ್ತಿ ಬಂದಿರಲಿಲ್ಲ, ಒಂದೊಂದು ಮಕ್ಳದ್ದು ಫುಲ್ಲು ಕಣ್ಣು ಕಟ್ಟಿರುತ್ತೆ, ಆ ಥರ ಏನಾಗಿಲ್ಲ, ಸ್ವಲ್ಪ ಆಗಿತ್ತು. ಅದಕ್ಕೆ ನಾನು ಬರೀ ಹರಳೆಣ್ಣೆ ಮಾತ್ರ ಹಚ್ತಾಯಿದ್ದೀನಿ, ಕೊಬ್ಬರಿ ಎಣ್ಣೆ ಸ್ಕಿಪ್ ಮಾಡಿ ಬರೀ ಹರಳೆಣ್ಣೆ ಪ್ಯೂರಾಗಿರಬೇಕು. ಹರಳೆಣ್ಣೆ ಸಖತ್ತು ಪ್ಯೂರಾಗಿದ್ದರೆ ಚೆನ್ನಾಗಿರುತ್ತೆ. ಮಕ್ಕಳು ಮಸಾಜ್ ತುಂಬ ಮಸಾಜ್ ಮಾಡಿದೆ. ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಮಸಾಜ್ ಮಾಡಿ ಸ್ನಾನ ಮಾಡ್ತೀವೋ ಅಷ್ಟೇ ಚೆನ್ನಾಗಿ ಮಕ್ಕಳು ದಪ್ಪ ಆಗ್ತಾರೆ ಫ್ರೆಂಡ್ಸ್. ನೀವು ಎಳೆ ಮಗುವಿಂದ ಟ್ರೈ ಮಾಡಿ ಮಕ್ಕಳಿಗೆ ಚೆನ್ನಾಗಿ ಮಸಾಜ್ ಮಾಡಿ ಚೆನ್ನಾಗಿ ನೀ ಬಿಸಿ ಬಿಸಿಯಾಗಿ ನೀರು ಇದ್ಬಿಟ್ರೆ ನೆತ್ತಿಗೆ ತಲೆ ಮಾತ್ರ ಬಿಸಿಯಾಗಿ ಉಯ್ಯೋಕೆ ಹೋಗಬೇಡಿ. ಮೈಗೆ ಎಷ್ಟು ಮಗುಗೆ ತಡೆಯೋಕ್ಕೆ ಸಾಧ್ಯನೋ ಸ್ವಲ್ಪ ಬಿಸಿಗೆ, ಬೆಚ್ಚಗೆ ಇರೋಕ್ಕಿಂತ ಸ್ವಲ್ಪ ಜಾಸ್ತಿಯಾಗಿ ಬೆಚ್ಚಗಿರುತ್ತೆ ಅಲ್ವ, ಅದಕ್ಕಿಂತ ಸ್ವಲ್ಪ ಬಿಸಿಯಾಗಿದ್ದರೆ ಸಾಕಾಗುತ್ತೆ. ಚೆನ್ನಾಗಿ ಮಸಾಜ್ ಮಾಡಿ. ಡೋರಾನೂ ಅಷ್ಟೇ, ಅವಳು ಹುಟ್ಟಿದಾಗ ಎರಡು ಕೆ ಜಿ ನಾನ್ನೂರು ನಾನ್ನೂರು ಗ್ರಾಮ್ ಇದ್ಲು. ಒಂದು ಎರಡು ತಿಂಗಳು ಬಿಟ್ಟು ಚೆಕ್ ಮಾಡಿದಾಗ ಐದು ಕೆ ಜಿ ಸಡನ್ನಾಗಿ ಏರ್ಬಿಟ್ಲು. ಆಯಿಲ್ ಮಸಾಜ್ ಮಾಡಿ ಮಾಡಿ ಚೆನ್ನಾಗಿ ಇದು ಮಾಡಿದ್ವಿ. ಮತ್ತು ನಾವು ಏನು ತಿಂತೀವಿ ನೋಡಿ ಫುಡ್ಡು, ಅದ್ರ ಮೇಲೆ ಮಕ್ಕಳು ದಪ್ಪ ಆಗ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಬಾದಾಮು ಮತ್ತು ಜಾಕ ಎರಡು ಸಹಿತ ತೆಗೆದು ಕೊಟ್ಟಿದ್ದೆ, ಅದೆಲ್ಲ ಮಾಡಿ ಏನು ತೊಂದರೆ ಆಗೋದಿಲ್ಲ. ಮತ್ತು ಇದು ನಾನು ಜಾಸ್ತಿ ಹೊಗೆ ಕುಡಿಸ್ಲಿಲ್ಲ ಫ್ರೆಂಡ್ಸ್. ಇಶಿಕಾಗೆ ಜಾಸ್ತಿ ನಾವು ಸ್ನಾನ ಮಾಡಿ ಬಂದಿದ್ದ ತಕ್ಷಣ ಸಾಂಬ್ರಾಣಿ ಹೊಗೆ ಜಾಸ್ತಿ ಕುಡಿಸ್ತಾ ಇದ್ದೆ. ಅದರಿಂದ ನನ್ನ ಮಗಳು ಸಣ್ಣ ಆಗಿದ್ದಾಳೆ, ಜಾಸ್ತಿ ಕುಡಿಸೋದಕ್ಕಂತೂ ಹೋಗಬೇಡಿ. ನಮಗೆ ಫಸ್ಟ್ ಟೈಮ್ ಗೊತ್ತಾಗಲಿಲ್ಲ, ಇವಾಗ ಚೆನ್ನಾಗಿ ಗೊತ್ತಾಗುತ್ತೆ ನನಗೆ. ಸ್ವಲ್ಪ ಎಳೆ ಮಗು ಇದ್ದಾಗ ಬೇಗ, ಯಾಕೆ ಅಂತ ಅಂದರೆ ಸಾಂಬ್ರಾಣಿ ಹೊಗೆ ಮಗುಗೆ ಎಂತಕ್ಕೆ ಕೊಡ್ತೀವಿ ಅಂತಂದರೆ ತಲೆ ಆರ್ಕೊಂಡಿರೋದಿಲ್ಲ ಅಲ್ವಾ, ತಲೆ ಆರ್ಕೊಳ್ಳೋದಕ್ಕೋಸ್ಕರ ಕೊಡ್ತೇವೆ. ಅದು ಬಿಟ್ಟರೆ ಇನ್ನೇನು ಅಂತ ಗೊತ್ತಿಲ್ಲ ನನಗೆ ಸರಿಯಾಗಿ. ಬಿಸಿಲಿಗೆ ನಿಲ್ಲಿಸ್ಕೊಂಡ್ರೆ ಸಾಕು ಸಾಂಬ್ರಾಣಿ ಹೊಗೆಗಿನ್ನ. ಸ್ವಲ್ಪ ಸ್ನಾನ ಮಾಡಿದ ತಕ್ಷಣವೇ ಬಿಸಿಲಿಗೆ ನಿಲ್ಲಿಸ್ಕೊಂಡ್ರೆ ಸಾಕಾಗುತ್ತೆ. ಅದರಿಂದ ಮಕ್ಕಳು ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿ.
ಬಾದಾಮಿ ಆಯಿಲ್ ಮಸಾಜ್ ಮಾಡಿ ಫ್ರೆಂಡ್ಸ್. ಮಗುನೂ ಸಹಿತ ಸ್ಕಿನ್ನು ತುಂಬ ಚೆನ್ನಾಗಿ ವೈಟ್ ಆಗುತ್ತೆ ಮತ್ತು ಮಗುನೂ ಸಹಿತ ಹೆಲ್ತು ತುಂಬ ಚೆನ್ನಾಗಾಗುತ್ತೆ, ಸ್ಕಿನ್ನು ಶೈನಿಯಾಗಿ ಕಾಣುತ್ತೆ, ದಪ್ಪ ಆಗೋದಕ್ಕೆ ಸಹಾಯ ಆಗುತ್ತೆ. ಇಷ್ಟು ಮಾಡಿ ನೋಡಿ, ಮಗು ದಪ್ಪ ಆಗೇ ಆಗುತ್ತೆ ಫ್ರೆಂಡ್ಸ್. ಎಷ್ಟೇ ಮಕ್ಕಳು ಸಣ್ಣಕ್ಕಿದ್ರೂ ಸಹಿತ ದಪ್ಪ ಆಗೇ ಆಗುತ್ತೆ. ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿ. ನೈಟ್ ಹೊತ್ತು ಹಚ್ಬಿಟ್ಟು ಬೆಳಗ್ಗೆ ಸ್ನಾನ ಮಾಡ್ತೀನಿ ಅಂದರೆ ಆಗೋದಿಲ್ಲ. ಮಧ್ಯಾಹ್ನ ಹಚ್ಬಿಟ್ಟು ಇಲ್ಲ ಬೆಳಗ್ಗೆ ಒಂದು ಹತ್ತು ಗಂಟೆ ಹಂಗೆ ಹಚ್ಬಿಟ್ಟು ಒಂದು ಗಂಟೆ ಹಂಗೆ ಸ್ನಾನ ಮಾಡಿಸೋದು, ಹನ್ನೆರಡು ಗಂಟೆ ಹಂಗೆ ಸ್ನಾನ ಮಾಡಿಸೋದು, ಆ ರೀತಿಯಾಗಿ ಮಾಡಿ. ಇಲ್ಲ ಎರಡು ಗಂಟೆ ಹಂಗೆ ಹಚ್ಬಿಟ್ಟು ಒಂದು ನಾಲ್ಕು ಗಂಟೆ ಹಂಗೆ ಒಟ್ಲು ಒಟ್ಟಿನಲ್ಲಿ ಬಿಸಿಲಿರಬೇಕು. ಬಿಸಿಲಿರೋ ಟೈಮಲ್ಲಿ ಚೆನ್ನಾಗಿ ಸ್ನಾನ ಮಾಡಿಸಿ ನೀವು ಏನು ಮಾಮೂಲಿ ಏನು ಕ್ರೀಮ್ ಹಾಕ್ತೀರ ಅದೆಲ್ಲ ಹಾಕಿ ಮಲಗಿಸ್ಬಿಟ್ರೆ ಆರಾಮ್ಸೆ ಹೆಂಗೆ ಮಲಗ್ತಾಳೆ. ಮತ್ತು ನಾವು ಚೆನ್ನಾಗಿರೋ ಊಟ ತಿನ್ನಿಸ್ಬೇಕಾಗುತ್ತೆ. ಮತ್ತು ಇದು ಜಾಕಾಯಿ ಮತ್ತು ಇದು ಬಾದಾಮಿ ತೆಗೆದ್ಬಿಟ್ಟು ತಿನ್ನಿಸಿರಂತೂ ಮಕ್ಕಳು ಬೇಗ ದಪ್ಪ ಆಗ್ತಾರೆ ಫ್ರೆಂಡ್ಸ್. ಮಧ್ಯಾಹ್ನ ಟೈಮ್ ತಿನ್ನಿಸಿ, ಸ್ವಲ್ಪ ಕೋಲ್ಡ್ ಆಗಿದೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮಧ್ಯಾಹ್ನ ಟೈಮು ನೀವು ಜಾಕಾಯಿನ ತಿನ್ನಿಸಿ, ಬೆಳಗ್ಗೆ ಎದ್ದೇ ತಿನ್ಸೋಕೆ ಹೋಗ್ಬಿಡಿ, ಸಂಜೆ ರಾತ್ರಿ ಆಗ್ತಿದ್ದಂಗೆ ತಿನ್ಸೋದಕ್ಕೆ ಹೋಗ್ಬಿಡಿ. ಖಾಲಿ ಹೊಟ್ಟೆಯಲ್ಲಿ ಮಧ್ಯಾಹ್ನ ಟೈಮು ಜಾಕಾಯಿನ ತೆಗೆದು ತಿನ್ನಿಸಿ. ಮಕ್ಕಳು ಇಮಿಡಿಯೇಟಾಗಿ ಒಂದು ತಿಂಗಳಿಗೆ ಎಷ್ಟು ಕೆ ಜಿ ದಪ್ಪ ಆಗ್ತಾರೆ ಅಂದರೆ ನೀವು ಕಂಟಿನ್ಯೂಸ್ ಆಗಿ ತಿಂದು ನೋಡಿ ಫ್ರೆಂಡ್ಸ್. ಇದು ಸುಳ್ಳಲ್ಲ, ನಿಜ. ಎಷ್ಟೋ ಜನ ನಮಗೆ ಎಲ್ಪ್ ಆಗಿದೆ ಸಿ ಎಲ್ಪ್ ಆಗಿದೆ ಸಿಸ್ಟರ್ ಅಂತ ಹೇಳ್ತಾಯಿದ್ರು, ಅದಕ್ಕೆ ಹೇಳ್ತಾ ಇದ್ದೀನಿ. ಬನ್ನಿ ಇವಾಗ ರಾಗಿ ಸರಿ ತೆಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ರಾಗಿ ಸರಿನ ಮಗುವಿಗೆ ತಿನ್ನಿಸ್ಬೇಕಲ್ವ, ಯಶಿಗೂ ಬೇಕು ಇದರಲ್ಲೇ, ಯಶಿಗೂ ಅರ್ಧಕ್ಕೆ ಅರ್ಧ ಬೇಕಂತೆ, ಪಾಪುಗೂ ಬೇಕಂತೆ. ಪಾಪುಗೆ ಎಷ್ಟು ತಿನ್ನಿಸ್ತೀನೋ ಅಷ್ಟು ಅದಕ್ಕಿಂತ ಜಾಸ್ತಿ ಬೇಕು ಅಂತ ಆರ್ಡ್ರ್ ಮಾಡಿಬಿಟ್ಟಿದ್ದಾಳೆ. ಅದಕ್ಕೆ ಸ್ವಲ್ಪ ಇವತ್ತು ಜಾಸ್ತಿನೇ ತೆಳ್ಳಿಟ್ಕೊಂಡಿದ್ದೀನಿ. ಇದು ಮಿನಿಮಮ್ ಒಂದು ಟೆನ್ ಡೇಸಿಗೆ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಆದಷ್ಟು ತಿಳ್ಕೊಳ್ಳಿ, ಚೆನ್ನಾಗಿ ಕ್ವಾಲಿಟಿಯಾಗಿರಬೇಕು. ಪೌಡರೆಲ್ಲ ಆಚೆ ಕಡೆಯಿಂದ ತರೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಬೇರೆ ಬೇರೆ ಥರದ್ದು ಪೌಡರ್ ಬರುತ್ತೆ ನೋಡಿ, ಅದೆಲ್ಲ ತರೋದಕ್ಕೆ ಹೋಗ್ಬಿಡಿ, ಅದೆಲ್ಲ ಚೆನ್ನಾಗಿರೋದಿಲ್ಲ. ಅದಕ್ಕೆ ಮನೇಲೇ ಮಾಡಿಕೊಂಡ್ರೆ ಆರಾಮ್ಸಾಗಿ ಬೆಸ್ಟ್ ಅಂತ ಅನಿಸುತ್ತೆ. ಮತ್ತು ಇವಾಗ ಇನ್ನೊಂದು ಈ ಒಂದು ವಿಡಿಯೋದಲ್ಲಿ ಟಿಪ್ಸ್ ಹೇಳ್ತೀನಿ ಫ್ರೆಂಡ್ಸ್. ಆ ರಾಗಿ ಸರಿ ಚೆನ್ನಾಗಿ ಬೆಂದಿದೆಯಾ, ಮಕ್ಕಳಿಗೆ ಯಾವುದೇ ರೀತಿಯಾಗಿ ಹೊಟ್ಟೆ ನೋವು ಬರಬಾರ್ದು, ಚೆನ್ನಾಗಿ ರಾಗಿ ಸರಿ ಬೆಂದಿದೆಯಾ ಇಲ್ವಾ ಅಂತ ಕಂಡುಹಿಡಿಯೋದು ಹೇಗಪ್ಪ ಅಂತ ಮುಂದೆ ನಾನು ಟಿಪ್ಸನ್ನು ಹೇಳ್ತಾ ಹೋಗ್ತೀನಿ. ಇವಾಗ ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ, ಎಷ್ಟಿಗೂ ಬೇಕು ಅಂತ. ಪಾಪು ಇದರಲ್ಲಿ ಒಂದು ಸ್ವಲ್ಪ ತಿಂತಾಳೆ, ಚೆನ್ನಾಗಿಲ್ಲ, ಚೆನ್ನಾಗೇ ತಿಂತಾ ಇದ್ದಾಳೆ ಫ್ರೆಂಡ್ಸ್. ರಾಗಿ ಸರಿನ ಕ್ಯಾರೆಟ್ ಪ್ಯೂರಿ ತಿಂತಾ ಇಲ್ಲ, ಇವಾಗಲೇ ತಿನ್ಸೋದಕ್ಕೆ ಹೋಗ್ಬಿಡಿ. ನಾನು ಟ್ರೈ ಮಾಡಿದೆ ಆಯಿತಾ, ನಿಮ್ಮೆಲ್ರಿಗೂ ತಿಳಿಸೋದಕ್ಕೋಸ್ಕರ ಟ್ರೈ ಮಾಡಿದೆ. ಅವಳು ತಿನ್ನಲಿಲ್ಲ, ಸ್ವಲ್ಪ ವಾಕ್ಲಿಕ್ಕೆ ಮಾಡೋ ಥರ ಇದು ಮಾಡಿದ್ಲು. ಆಫ್ಟರ್ ಸೆವೆನ್ ಮಂತ್ ಇಲ್ಲ ಆಫ್ಟರ್ ಸಿಕ್ಸ್ ಮಂತ್ ಏಳು ತಿಂಗಳು ಆದಮೇಲೆ ನೀವು ತಿನ್ನಿಸ್ಬೋದು. ಇವಾಗ ನೋಡಿ, ಒಂದು ಸ್ಪೂನಿಗೆ ನಾನು ಒಂದು ಸ್ಪೂನು ಇದು ಹಾಕ್ಕೊಂಡಿದ್ದೀನಲ್ವ ರಾಗಿ ಹಿಟ್ಟಿಗೆ ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ನೀರು ನೀರು ಥರ ಇರಬೇಕು, ಇಲ್ಲ ಅಂತಂದರೆ ಮಗು ಚೆನ್ನಾಗಿ ಇದಾಗೋದಿಲ್ಲ. ನಾವು ಮಗು ಹಾಲು ಕುಡ್ದು ಕುಡ್ದು ಅಭ್ಯಾಸ ಅಲ್ವಾ, ಗಟ್ಟಿಯಾಗಿ ತಿನ್ನಿಸ್ಬಿಟ್ರೆ ಮಗುಗೂ ಹೊಟ್ಟೆ ನೋವು ಬರುತ್ತೆ, ಮೋಷನ್ ಮಾಡೋದಕ್ಕೆ ತುಂಬ ಟೈಟ್ ಆಗುತ್ತೆ, ಅದಕ್ಕೆ ತುಂಬ ಇರಿಟೇಷನ್ ಎಲ್ಲ ಆಗಬಾರ್ದು ಅಂತ ಅಂದರೆ ಸ್ವಲ್ಪ ತೆಳುವಾಗೆ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಚೆನ್ನಾಗಿ ರಾಗಿ ಸರಿ ಆಗಿದೆಯಾ ಫ್ರೆಂಡ್ಸ್ ನೋಡಿ, ಟಿಪ್ಸನ್ನು ಹೇಳ್ತಾ ಹೋಗ್ತೀನಿ. ಚೆನ್ನಾಗಿ ಬೇಯಿಸ್ಕೋಬೇಕು. ಅಟ್ಲೀಸ್ಟ್ ಒಂದು ಮೂರರಿಂದ ನಾಲ್ಕು ನಿಮಿಷನಾದ್ರು ಬೇಯಿಸ್ಕೊಳ್ಳಿ. ನಾಲ್ಕರಿಂದ ಐದು ನಿಮಿಷ ಬೇಯಿಸ್ಕೊಂಡ್ರೆ ಏನು ತೊಂದರೆ ಆಗೋದಿಲ್ಲ, ತುಂಬ ಹೆಲ್ಪ್ ಆಗುತ್ತೆ. ತುಂಬ ಮಗುಗೂ ಸಹಿತ ಹೆಲ್ದಿಯಾಗಿರುತ್ತೆ. ಇವಾಗ ರಾಗಿ ಸರಿ ಎಲ್ಲ ಚೆನ್ನಾಗಿ ಆಗಿದೆಯಾ ಇಲ್ವಾ ಅಂತ ಕಂಡುಹಿಡಿಯೋದಕ್ಕೆ ಒಂದು ಬೌಲಲ್ಲಿ ಅರ್ಧದಷ್ಟು ತಣ್ಣೀರನ್ನು ಹಾಕ್ಕೊಳ್ಳಿ. ಸ್ವಲ್ಪ ಒಂದು ಅರ್ಧ ಹಾಕ್ಕೊಂಡ್ರೆ ಸಾಕಾಗುತ್ತೆ. ರಾಗಿ ಸರಿ ಏನು ತಯಾರು ಮಾಡ್ಕೊಂಡಿದ್ವಲ್ವ, ಅದನ್ನು ಸ್ವಲ್ಪ ಬಿಟ್ಟು ನೋಡಿದರೆ ಒಂಥರ ಈ ರೀತಿಯಾಗಿ ಇರಬೇಕಾಗುತ್ತೆ. ಒಂದೇ ಹತ್ರ ಕುತ್ಕೊಳ್ಬೇಕಾಗುತ್ತೆ ನೋಡಿ. ಈ ಥರ ಒಂದೇ ಹತ್ರ ಸ್ಟಿಕೋನ್ ಆದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇಲ್ಲ ಅಂತಂದರೆ ಆ ಕಡೆ ಈ ಕಡೆ ಕಲಿಸ್ಕೊಂಬಿಟ್ರೆ, ಹಾಕಿದ ತಕ್ಷಣವೇ ಆರಾಮ್ಸೆಗೆ ಕಲಿಸ್ಕೊಂಬಿಟ್ರೆ ಅದು ಇನ್ನೂ ಬೆಂದಿಲ್ಲ, ಹಸಿ ಹಸಿಯಾಗಿದೆ, ತುಂಬ ಹೊಟ್ಟೆ ನೋವು ಬರುತ್ತೆ ಅಂತ ಮಗುವಿಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ರಾಗಿ ಸರಿ ಬೆಂದಿದೆಯಲ್ವಾ ಅಂತ ನೋಡೋದಕ್ಕೆ ಒಂದು ಬೌಲಲ್ಲಿ ನೀವು ರಾಗಿ ಸರಿನ ನೀರೊಳಗಡೆ ಹಾಕಿದ ತಕ್ಷಣವೇ ಹಾಗೆ ಗಟ್ಟಿಯಾಗಿ ಕೂತ್ಕೊಂಡ್ಬಿಡ್ಬೇಕು ಹಾಗೆ, ಆಯಿತಾ? ಅದೊಂದು ಟಿಪ್ಸನ್ನು ಫಾಲೋ ಮಾಡಿ. ನಮ್ಮ ಪಾಪಗೆ ಇದೇ ರೀತಿ ಟ್ರೈ ಮಾಡ್ತಾ ಇರ್ತೀನಿ. ಎಳೆ ಮಗು ಅಲ್ವಾ, ಯಾಕೆ ಬೇಕು ಏನೋ ಅಂತ ಭಯ ಬಿದ್ದು ನಾನು ಇದೇ ರೀತಿ ಟ್ರೈ ಮಾಡ್ತೀನಿ. ನಿಮಗೇನೋ ಟಿಪ್ಸ್ ಗೊತ್ತಿಲ್ಲ ಅಂದರೆ ಇದೇ ರೀತಿ ನೀವು ನೋಡ್ಕೊಂಡು ಇದು ಮಾಡಿ ಫ್ರೆಂಡ್ಸ್. ಅದೇನು ಜಸ್ಟ್ ಒಂದು ನೀರೊಳಗೆ ಹಾಕಿದರೆ ಗೊತ್ತಾಗ್ಬಿಡುತ್ತೆ. ರಾಗಿ ಸರಿ ಪಾಪಗೂ ತಿನ್ನಿಸಿದ್ದಾಯಿತು, ಆಟ ಆಡೋದಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ಆ ರಾಗಿ ಸರಿ ತಿನ್ನಿಸಿದ ತಕ್ಷಣ ಮಕ್ಕಳನ್ನ ಆ ಕಡೆ ಈ ಕಡೆ ಅಲ್ಲಾಡ್ಸೋದು, ಮತ್ತು ಓಡಾಡಿಸೋದು, ಮತ್ತು ಜಂಪಿಂಗ್ ಮಾಡಿಸೋದು, ಅದೆಲ್ಲ ಎತ್ಕೊಳ್ಳೋದು, ಅದೆಲ್ಲ ಮಾಡಿಸೋದಕ್ಕೆ ಹೋಗ್ಬೇಡಿ. ಒಂದು ಹಾಫ್ ಆನ್ ಅವರ್ ಆದರೂ ಮನೆಗೆ ಇನ್ನೇನು ಮನಿಕೋತಾ ಇದ್ದಾಳೆ ಅನ್ನೋ ಟೈಮಲ್ಲಿ ನೀವು ಆಟ ಆಡಿಸಿ. ಫುಲ್ ಮನಿಕೋತಿದ್ದಾಳೆ ಅಂದರೆ ಏನೂ ಮಾಡೋಕೆ ಹೋಗ್ಬೇಡಿ, ಜಸ್ಟ್ ಹಾಗೆ ಮಲಗಿಸಿ ತೊಟ್ಲು ತೂಗೋದು ಅದೆಲ್ಲ ಮಾಡೋಕೆ ಹೋಗ್ಬೇಡಿ. ಮಗು ಆಟ ಆಡ್ತಿದೆ ಅನ್ನೋ ಟೈಮಲ್ಲೂ ಸಹಿತ ನೀವು ಎತ್ಕೊಂಡು ಆಟ ಆಡ್ತೀರಾ ಅಂದರೆ ಮಗು ಇಮ್ಮಿಡಿಯೇಟಾಗಿ ವಾಮಿಟ್ ಮಾಡಿಬಿಡುತ್ತೆ. ಎಷ್ಟು ವಾಮಿಟ್ ಮಾಡುತ್ತೆ ಅಂದರೆ ನಿಮ್ಗೆ ಗೊತ್ತಾಗೋದಿಲ್ಲ, ಎಂತಕ್ಕೆ ವಾಮಿಟ್ ಮಾಡ್ತಾ ಇದ್ದಾಳೆ, ಅಯ್ಯೋ ಪಾಪಗೆ ರಾಗಿ ಸರಿ ಒಗ್ಗಿಲ್ವೇನೋ ಅದಕ್ಕೆ ವಾಮಿಟ್ ಮಾಡ್ತಾಳೆ ಅಂತ ಒಬ್ಬೊಬ್ಬರು ತಿಳ್ಕೊತೀರ. ರಾಗಿ ಸರಿ ನೀವು ತಿನ್ನಿಸಿದ ತಕ್ಷಣವೇ ಒಂದು ಹಾಫ್ ಆನ್ ಅವರ್ ಆದರೂ ಮಗುಗೆ ತೇಗೋದಕ್ಕೆ ಬಿಡಬೇಕು, ಇಲ್ಲ ಅಂತಂದರೆ ಆಟ ಆಡೋದಕ್ಕೆ ಅವಳ ಪಾಡಿಗೆ ಅವಳನ್ನ ಬಿಟ್ಬಿಡಬೇಕು. ನಮ್ಮ ಡೋರಾ ನೋಡಿ ಹೆಂಗೆ ಆಟ ಆಡ್ತಿದ್ದಾಳೆ ಅಂತ ಆರಾಮ್ಸೆಗೆ ಆಟ ಆಡ್ತಾ ಇದ್ದಾಳೆ. ಅವಳನ್ನ ನೋಡ್ಕೊಂಡು ನಾವಿಬ್ಬರು ಇದ್ದೀವಿ. ಎಷ್ಟು ತರಲೆ ಫ್ರೆಂಡ್ಸ್ ಅವಳು, ಏ ಡುಮ್ಮಿ ಡುಮ್ಮಿ ಕೆನೆ ಇಟ್ಕೊಳ್ತೀನಿ ಬಾಯಲ್ಲಿ ಬಾಯಲ್ಲಿ ಅಂತ ಇರ್ತಾಳೆ. ಅಷ್ಟೊಂದು ಡುಮ್ಮಕ್ಕಿಲ್ಲ ಅವಳು, ಕರೆಕ್ಟಾಗಿ ನಾರ್ಮಲಾಗಿದ್ದಾಳೆ. ಯಶುಗೆ ಹಂಗೆ ಅನ್ನಿಸ್ತಾ ಇದೆ, ಏ ಡೋರಾ ಏ ಡೋರಾ ಅಂತ ಕರಿತಾ ಇರ್ತಾಳೆ. ಯಶು ಕರೆಯೋದೇ ಅವಳಿಗೆ, ಯಶು ಕರೆಯೋದೇ ಒಂಥರ ಚಂದ ಅಂತ ಅನಿಸುತ್ತೆ. ಪಾಪು ನಾವು ಆಟ ಆಡ್ಕೊಂಡು ಮಲ್ಕೋಬೇಕಷ್ಟೇ ಫ್ರೆಂಡ್ಸ್. ನಾನು ಬಿಸಿ ಬಿಸಿಯಾಗಿ ಮುದ್ದೆ ಮಾಡ್ಕೊಂಡು ತಿನ್ಕೊಂಬಿಟ್ಟೆ. ಬೆಳಗ್ಗೆಯಿಂದ ಅನ್ನ ತಿಂದು ತಿಂದು ಬೇಜಾರಾಗಿತ್ತು, ಮತ್ತು ಮಾತ್ರೆ ಟ್ಯಾಬ್ಲೆಟ್ಸ್ ನುಂಗಿ ನುಂಗಿ ನನಗೆ ಬೇಜಾರಾಗ್ಬಿಟ್ಟಿದೆ. ಅದಕ್ಕೆ ಇವಾಗ ಸ್ವಲ್ಪ ನಾನು ಏನು ಮಾಡ್ತಿದ್ದೀನಿ ಅಂತ ಅಂದರೆ, ನಾನು ಜೀರ್ಣ ಮಾಡ್ಕೊಳ್ಳೋದಕ್ಕೆ ಪಾಪ ಜೊತೆ ಆಟ ಆಡ್ತಾಯಿದ್ದೀನಿ. ಪಾಪ ಮಲಗಿಸಿ ಸ್ವಲ್ಪ ಹೊತ್ತು ವಾಕ್ ಮಾಡಿದರೆ ಸರಿ ಹೋಗುತ್ತೆ. ಅವಳು ಹಿಡ್ಕೊಂಡು ವಾಕ್ ಮಾಡೋ ಅಂತ ಕೇಳ್ತಾ ಇರ್ತಾಳೆ ಫ್ರೆಂಡ್ಸ್. ಅವಳಿಗೆ ವಾಕ್ ಮಾಡಿಸೋದು ಅಂದರೆ ತುಂಬ ಇಷ್ಟ. ಅವಳನ್ನ ಹಿಡ್ಕೊಂಡು ನಾನು ವಾಕ್ ಮಾಡೋ ಅಷ್ಟೊತ್ತಿಗೆ ಸುಸ್ತಾಗ್ಬಿಡ್ತೀನಿ. ಅದಕ್ಕೆ ಇಬ್ಬರು ಮಾತಾಡ್ತಾ ಇದ್ದೀವಿ. ನಾನು ಏನೇ ಮಾತಾಡಿದ್ರು ಸಹಿತ ಎಷ್ಟು ಇಂಟ್ರೆಸ್ಟಾಗಿ ಕೇಳ್ತಾಳೆ ಅಂದರೆ, ಇದೇನು ನಮ್ಮಮ್ಮ ಏನು ಮಾತಾಡ್ತಾ ಇದ್ದಾಳೆ ಏನಂತ ಸರಿಯಾಗಿ ಕಿವಿ ಕೊಟ್ಕೊಂಡು ಇದು ಮಾಡ್ತಾಳೆ ಫ್ರೆಂಡ್ಸ್. ನೋಡಿ ಇವಾಗ ಕಣ್ಣುಜ್ತಾ ಇದ್ದಾಳೆ, ಮಲಗಿಸೋ ಟೈಮು. ಸ್ವಲ್ಪ ಹಾಗೆ ಹೆಗ್ಲ ಮೇಲೆ ಹಾಕ್ಕೊಂಡು ಮಲಗಿಸ್ಬಿಡ್ತೀನಿ. ತೊಟ್ಲಲ್ಲಿ ಅವಳಿಗಂತೂ ತೊಟ್ಲಲ್ಲಿ ತೂಗೋದು ಅಂದರೆ ಆಗೋದಿಲ್ಲ, ಫುಲ್ಲು ಲೋಡ್ ಆದ್ರಂತೂ ಅವಳಿಗೆ ತಡೆಯೋದಕ್ಕೆ ಆಗೋದಿಲ್ಲ. ತೊಟ್ಲಲ್ಲಿ ತೂಗಿದ ತಕ್ಷಣ ವಾಮಿಟ್ ಫುಲ್ ವಾಮಿಟ್ ಮಾಡ್ಕೊಂಡ್ಬಿಡ್ತಾಳೆ, ಮುಖ ತುಂಬ ಮಾಡ್ಕೊಡ್ತಾಳೆ ಫ್ರೆಂಡ್ಸ್. ಆ ಒಂದು ಟೈಮಲ್ಲಿ ಹುಷಾರಾಗಿ ನೋಡ್ಕೊಳ್ಳಿ.
ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ನಮ್ಮದು ಎಲ್ಲ ಊಟ ಆಯಿತು, ಇನ್ನೇನು ಮಲ್ಕೊಳ್ಳೋ ಟೈಮು. ಟೈಮಿಗೆ ಕರೆಕ್ಟಾಗಿ ಊಟ ಮಾಡಬೇಕು, ಚೆನ್ನಾಗಿ ಸ್ವಲ್ಪ ಜಾಸ್ತಿ ಊಟ ಮಾಡಬೇಕು ಅಂತ ಹೇಳಿದ್ದಾರೆ. ಊಟ ಮಾಡ್ತಿದ್ದೀನಿ, ಆದರೂ ಊಟ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಪಾಪು ಬೇರೆ ಫೀಡಿಂಗ್ ಮಾಡ್ತೀನಲ್ವಾ, ಅದಕ್ಕೋಸ್ಕರನೇ ಇವಾಗ ಬನ್ನಿ ಯಾರ್ದೆಲ್ಲರಿಗೂ ಹಾಯ್ ಹೇಳಬೇಕು ಅವರೆಲ್ರಿಗೂ ಸಹಿತ ಹಾಯ್ ಹೇಳ್ಬಿಡ್ತೀನಿ. ನಾನು ಬೆಳಗ್ಗೆನೇ ನಾನು ನಾನು ಫಸ್ಟಿಗೆ ಹಾಯ್ ಹೇಳಬೇಕಿತ್ತು ಫ್ರೆಂಡ್ಸ್, ಆ ಮೊದಲಿಗೆ ಹಾಯ್ ಹೇಳಬೇಕಿತ್ತು. ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆಯೇ ನಾನು ವಿಡಿಯೋ ನಾನು ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ, ಹಾಸ್ಪಿಟಲ್ಗೆ ಹೋಗಿ ಬರ್ತಾ ಇದ್ದೀನಿ ಅಂತ. ಅದಕ್ಕೋಸ್ಕರನೇ ಬನ್ನಿ ಇವಾಗ ನಾನು ಹಾಯ್ ಮಾಡ್ತೀನಿ, ಲಾಸ್ಟಲ್ಲಿ ಎಂಡಲ್ಲಿ ಹಾಯ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಕಮೆಂಟ್ ಮಾಡಿದ್ದಾರೆ ನೋಡಿ ಅವರೆಲ್ರಿಗೂ ಸಹಿತ ಹಾಯ್ ಹೇಳ್ತೀನಿ ಫ್ರೆಂಡ್ಸ್. ಆ ಪಾಪು ಮಲ್ಕೊಂಡಿದ್ದಾಳೆ, ಅವಳು ಇನ್ನೇನು ಮತ್ತೆ ಎದ್ದೊಳ್ತಾಳೆ. ಅವಳು ಹನ್ನೊಂದುವರೆಗೆ ಮಲ್ಕೋತಾಳೆ, ಹನ್ನೊಂದುವರೆ ಹನ್ನೊಂದು ಗಂಟೆ ಆ ರೀತಿಯಾಗಿ ಮಲ್ಕೋತಾಳೆ. ಒಂದೊಂದು ದಿನ ಹನ್ನೆರಡು ಗಂಟೆಗೂ ಮಲ್ಕೋತಾಳೆ, ಆದರೆ ಬೆಳಗ್ಗೆವರೆಗೂ ಎದ್ದೊಳೋದಿಲ್ಲ. ಪಾಪುಗೆ ನೀವು ಮಧ್ಯೆ ಮಧ್ಯೆ ಎದ್ದು ಫೀಡಿಂಗ್ ಮಾಡ್ತಿರ್ತೀರ ಅಂತ ಕೇಳ್ತಾ ಇದ್ರಿ, ಇವಾಗ ಮಾಡಿಸೋದಿಲ್ಲ ಫ್ರೆಂಡ್ಸ್. ರಾಗಿ ಸರಿ ತಿನ್ಸಿರ್ತೀನಲ್ವಾ, ಇವಾಗ ಮಾಡಿಸೋದಿಲ್ಲ. ನಾನು ಫೈವ್ ಮಂತ್ ಒಳಗಡೆ ಫೀಡಿಂಗ್ ಮಾಡ್ತಿದ್ದೆ ಅಲ್ವಾ, ಆವಾಗ ಮಧ್ಯೆ ಮಧ್ಯೆ ಸುಸು ಮಾಡ್ಕೋತಾ ಇದ್ದಾಳ ಇಲ್ವಾ ಅಂತ ಹೇಳ್ಬಿಟ್ಟು ತ್ರೀ ಅವರ್ಗೆ ಒಂದ್ಸರಿ ನೋಡಿಬಿಟ್ಟು ನಾನು ಇದನ್ನು ಫೀಡಿಂಗ್ ಮಾಡಿಸ್ತಾ ಇದ್ದೆ. ಇವಾಗ ಅಷ್ಟೊಂದು ನಾನು ನೈಟ್ ಫುಲ್ಲು ಎಬ್ಬಿಸೋದಿಲ್ಲ, ಹಾಗೆ ಮಲಗಿಸ್ತೀನಿ ಪಾಪುನ, ಆರಾಮ್ಸೆಗೆ ಮಲ್ಕೊಂಬಿಡ್ಲಿ ಅಂತ. ಸುಸು ಮಾಡಿದಾಳ ಇಲ್ವಾ ಅಂತ ನೋಡ್ತೀನಿ. ಡೈಪರ್ ಏನೋ ಹಾಕೋದಿಲ್ಲ, ಡೈಪರ್ ಹಾಕ್ತೀರಾ ಇಲ್ವಾ ಅಂತ ಕೇಳ್ತಾ ಇದ್ವಿ. ಡೈಪರ್ ಸಹಿತ ಹಾಕೋದಿಲ್ಲ ಫ್ರೆಂಡ್ಸ್. ಆ ಪಾಪುಗೆ ಅಷ್ಟೊಂದು ಒಳ್ಳೆದಲ್ಲ ಡೈಪರ್ ಹಾಕಿ ಹಾಕಿದರೆ. ಮತ್ತು ಇನ್ನೊಂದು ಫ್ರೆಂಡ್ಸ್, ಸೌಮ್ಯ ನಾಯಕ್ ಅವರು, ಅಕ್ಕ ನಮ್ಮ ಪಾಪು ಹುಷಾರಿಲ್ಲ, ಕೆಮ್ಮು ಜ್ವರ ನೆಗಡಿ ಇದ್ದಿದೆ, ಹಾಸ್ಪಿಟಲ್ಗೆ ಹೋಗಿದ್ದೆ, ಕಡಿಮೆ ಆಗಿಲ್ಲ, ನಿಮ್ಮ ಹತ್ರ ಸಿರಪ್ ಇದ್ದರೆ ತೋರಿಸಿ ಅಂತ. ಕೆಮ್ಮು ನೆಗಡಿ ಜ್ವರದ ಹತ್ರ ನನ್ನ ಹತ್ರ ಸಿರಪ್ ಇಲ್ಲ, ಯಾಕೆ ಅಂತಂದರೆ ಪಾಪುಗೆ ಯಾವುದು ಕೆಮ್ಮು ನೆಗಡಿ ಜ್ವರ ಯಾವುದು ಸಹಿತ ಬಂದಿಲ್ಲ ಇತ್ತೀಚೆಗೆ. ಜ್ವರದ ಬಂದಿದೆ, ಆದರೆ ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ ಹಿಂದಿನ ವಿಡಿಯೋದಲ್ಲಿ ಪಾಪುಗೆ ಜ್ವರದ ಸಿರಪ್ ತೋರಿಸಿದ್ದೀನಿ, ನೀವು ಚೆಕ್ ಮಾಡ್ಕೋಬೋದು. ಕೆಮ್ಮು ನೆಗಡಿಗೆ ಪಾಪುಗೆ ಯಾವುದೇ ರೀತಿಯ ಟಾನಿಕ್ ಇನ್ನೂ ಕೊಟ್ಟಿಲ್ಲ, ಅವಳಿಗೆ ಬಂದಿಲ್ಲ. ನೀವು ನಾನು ಹೇಳಿದ್ದೀನಲ್ವ, ಕೆಮ್ಮು ಕಫ ಮಕ್ಕಳಿಗಾದರೆ ಜಾಕಾಯನ್ನು ಚೆನ್ನಾಗಿ ಎದೆ ಹಾಲಲ್ಲಿ ಚೆನ್ನಾಗಿ ತೇದ್ಬಿಟ್ಟು ಖಾಲಿ ಹೊಟ್ಟೆಲಿ ತಿನ್ನಿಸಿ, ದಿನಕ್ಕೆ ಒಂದ್ಸರಿ ತಿನ್ನಿಸಿ, ಬೇಗನೆ ಕಡಿಮೆ ಆಗುತ್ತೆ, ಏನು ತೊಂದರೆ ಇಲ್ಲ. ಒಂದು ಎರಡು ಮೂರು ದಿನ ಹಾಗೆ ಕೆಮ್ಮು ನೆಗಡಿ ಇದ್ದರೆ ಹೋಗೋದೇ ಇಲ್ಲ, ಏನು ಮಾಡಿದ್ರು ಸಹಿತ. ಇವಾಗ ಯಾರೆಲ್ಲ ಕಮೆಂಟ್ ಮಾಡಿದ್ದಾರೆ ಅವ್ರಿಗೆ ಹೇಳ್ತೀನಿ ಫ್ರೆಂಡ್ಸ್. ನಸೀಮಾ ಅನ್ನೋರು ಹಾಯ್, ನನ್ನ ಮಕ್ಕಳ ಹೆಸರು ಆದ್ಯ ಅನು ಅಂತ ಹೇಳಿದ್ದಾರೆ. ಅವ್ರಿಗೂ ಸಹಿತ ಹಾಯ್ ಆದ್ಯ, ಹಾಯ್ ಅನು, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ದೇವರು ನಿಮಗೆ ಎಲ್ಲರೂ ಸಹಿತ ಕೊಡಲಿ, ಖುಷಿ ಖುಷಿಯಾಗಿರಿ, ಹ್ಯಾಪಿಯಾಗಿರಿ ಅಂತ ಕೇಳ್ಕೊತೀನಿ. ಇನ್ನೊಬ್ಬರು V I D music short ಅಂತ ಹೇಳಿರೋರು ಚಿನ್ಮಯಿ ಮತ್ತು ತ್ರಿಷಿಕಾ ಅನ್ನೋರ್ಗೆ ಹಾಯ್ ಮಾಡಿ ಸಿಸ್ಟರ್ ಅಂತ ಹೇಳಿದ್ದೀರಾ. ತ್ರಿಷಿಕಾ ಅನ್ನೋರ್ದು ಬರ್ತಡೇ ಇದೆಯಂತೆ. ಹಾಯ್ ತ್ರಿಷಿಕಾ, ಹ್ಯಾಪಿ ಬರ್ಡೇ. ಯಾವಾಗ ಅಂತ ಗೊತ್ತಿಲ್ಲ, ಹ್ಯಾಪಿ ಬರ್ಡೇ ಇನ್ ಅಡ್ವಾನ್ಸ್. ಖುಷಿಯಾಗಿರಿ, ಆ ದೇವರು ನಿಮ್ಮನ್ನ ಚೆನ್ನಾಗಿ ಇಟ್ಟಿರಲಿ ಅಂತ ಕೇಳ್ಕೊತೀನಿ. ಹಾಯ್ ಚಿನ್ಮಯಿ, ಹೇಗಿದ್ದೀರಾ? ಆ ದೇವರು ನಿಮ್ಮನ್ನ ಸದಾ ಚೆನ್ನಾಗಿ ಇಟ್ಟಿರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಆ V I D music short ಅನ್ನೋರು ಅವರು ಸಹಿತ ಹೇಳಿದರು, ಹೇಳಿದ್ದೀನಿ. ಮತ್ತು ರಂಜಿತಾ ಅವರು, ನನ್ನ ಮಗಳು ನೇಮ್ ಬಂದ್ಬಿಟ್ಟು ಮಾನ್ವಿಕಾ ಅಂತ, ಅವಳಿಗೂ ವಿಶ್ ಮಾಡಿ ಅಂತ. ಹಾಯ್ ಮಾನ್ವಿಕಾ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ಆ ದೇವರು ನಿಮ್ಮನ್ನ ಆರೋಗ್ಯವಾಗಿ ಹೆಲ್ದಿಯಾಗಿರಲಿ, ಖುಷಿ ಖುಷಿಯಾಗಿರಿ ಅಂತ ಕೇಳ್ಕೊತೀನಿ. ನಮ್ಮ ಅಶಿ ಬಂದ್ಲು.
ಇನ್ನೊಬ್ಬರು ಮಾಲಾ ಅನ್ನೋರು ಕಮೆಂಟ್ ಮಾಡಿದ್ದಾರೆ, ಹಾಯ್ ಅಕ್ಕ, ನಮ್ಮ ಕಮೆಂಟ್ ನೋಡಿದ್ದಕ್ಕೆ thank you, ನನ್ನ ಮಗಳಿಗೆ ಹಾಯ್ ಹೇಳಿದ್ದಕ್ಕೆ thank you ಅಕ್ಕ. ನಮ್ಮ ಇನ್ನೊಬ್ಳು ಮಗಳು ನನಗೆ ಹಾಯ್ ಮಾಡಿಲ್ಲ ಅಂತ ಕೋಪ ಮಾಡ್ಕೊಂಡಿದ್ದಾಳೆ, ಅವಳಿಗೂ ಹಾಯ್ ಹೇಳಿ ಪ್ಲೀಸ್. ಅವಳ ನೇಮ್ ಬಂದು ಅನ್ವಿ ಪರಿಣಿತಾ ಅಂತ ಹೇಳ್ಬಿಟ್ಟು. ಹೌದಾ, ಬೇಜಾರು ಮಾಡ್ಕೊಬಿಡಿ, ಆಯಿತು, ನಾನು ಖಂಡಿತವಾಗಿ ಹೇಳೇ ಹೇಳ್ತೀನಿ. ಹಾಯ್ ಗಾನ್ವಿ, ಹಾಯ್ ಪರಿಣಿತಾ, ಹಾಯ್ ಮಾಡ್ತೀನಿ.
I
ಖುಷಿಯಾಗಿದೆ, ಆ ದೇವರು ನಿಮ್ಮನ್ನ ಸದಾ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. ಇಷ್ಟೇ ಫ್ರೆಂಡ್ಸ್, ಯಾರ್ದಾದ್ರು ನೇಮ್ ಬಿಟ್ಟಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನಾಳೆ ಬೆಳಗ್ಗೆನೇ ನಾನು ಸ್ಟಾರ್ಟಿಂಗ್ ವಿಡಿಯೋದಲ್ಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಓಕೆ, ಇಷ್ಟೇ. ಚಿನ್ನಿ ಬಾ, ಬಾಯ್ ಮಾಡೋಣ. ನನ್ನೆಲ್ಲ ಫಾಲೋವರ್ಸ್ಗೂ ಸಹಿತ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಸಹಿತ ಯಶಿ ಕಡೆಯಿಂದ ಹಾಯ್ ಮಾಡು. ಇನ್ನೇನಿಲ್ಲ, ಬಾಯ್ ಮಾಡೋದಷ್ಟೇ ಇವಾಗ, ಬಾಯ್ ಮಾಡು. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಹೇಗಿತ್ತು, ಯಾವ ರೀತಿಯಾಗಿ ವಿಡಿಯೋ ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. ಬಾ, ಬೀಳ್ತೀಯ ಪಾಪ, ಎದ್ದೇಳ್ತಾಳೆ. ಇಷ್ಟೇ ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿತ್ತು. ನಾನು ಸಹಿತ ಬಿ ಪಿ ತುಂಬ ಕಡಿಮೆ ಇದೆ ಫ್ರೆಂಡ್ಸ್, ಅದಕ್ಕೆ ಭಯ ಆಗ್ತಾಯಿದೆ ಬಿ ಪಿ ಕಡಿಮೆ ಇದೆ ಅಂತ ರಂಗವೇರು ಬೈತಾ ಇದ್ದಾನೆ. ನೋಡೋಣ ಬನ್ನಿ, ಬಿ ಪಿ ಸ್ವಲ್ಪ ಜಾಸ್ತಿ ಆಗೋದಕ್ಕೆ ಉಪ್ಪು ಖಾರ ಜಾಸ್ತಿ ತಿನ್ನಬೇಕು ಅಂತ ಅನಿಸುತ್ತೆ. ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ನನಗೆ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೆ take care, bye bye, love you all, lots of love. ನೋಡಿ ಇವಳು, ಹಾಂ, ಲಸಪೆ ಲಸಪೆ.
Bye.
Bye bye, love you all, take care.
Bye bye. Take care.
ಹ್ಞೂ ಸರಿ, ಬಾಯ್ ಫ್ರೆಂಡ್ಸ್.
Bye.